ಇನ್ನೊಂದು ಅನುಭವವನ್ನು ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿನಲ್ಲಿರುವಂತಹ ನ್ಯಾಯಾಂಗ ಬಡಾವಣೆಯಲ್ಲಿ ತುಂಬಾ ದೊಡ್ಡ ಒಬ್ಬ ಹಿರಿಯ ಒಬ್ಬರು ಜಡ್ಜ್ ಅವರು ಒಂದ್ಸತಿ ಹೇಳ್ ಕಳ್ಸಿದ್ರು. ತುಂಬಾ ದೊಡ್ಡ ಮನೆ, ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ. ಆ ಮನೆಯಲ್ಲಿ ಹೋಗಿ ಕೂತ್ಕೋತು ಅಂತಂದ್ರೆ ಕತ್ತಿಡಿದು ದಬ್ದಂಗೆ ಆಗ್ತಾ ಇತ್ತು ಅವ್ರಿಗೆ, ಏನೋ ಒಂಥರ. ಅವ್ರಿಗೆ ಆಳು ಕಾಳು ಜನಗಳು ಎಲ್ಲೂ ಇದ್ದಾರೆ ಮನೆಯಲ್ಲಿ, ಎಲ್ಲ ಇದ್ರು ಕೂಡ ಅವ್ರಿಗೆ ಯಾತಕ್ಕೆ ಆ ಥರ ಫೀಲಿಂಗ್ ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಕೇರಳದವರವರು ತುಂಬಾ ಜನ ಪೂಜೆ ಪುನಸ್ಕಾರಗಳು, ಅವ್ರಿಗೆ ಗೊತ್ತಿರುವಂತಹ ನಂಬಿಕೆ ಎಲ್ಲ ಕೆಲಸಗಳನ್ನು ಮಾಡಿರ್ತಾರೆ. ಮಾಡಿದ್ರೂ ಕೂಡ ಆ ಒಂದು ನೆಗೆಟಿವಿಟಿ ಅವ್ರಿಗೆ ಹೋಗ್ತಿರ್ಲಿಲ್ಲ. ಯಾವ ಔಷಧಿಯಿಂದ ಮನೆಯ ನೆಗೆಟಿವಿಟಿ ತೆಗೆಯ ಸಾಧ್ಯ? ಸಾಧ್ಯನೇ ಇಲ್ಲ ಅಲ್ವಾ? ಮನೆಗೆ ಏನಾರು ಔಷಧಿ ಕೊಡೋಕ್ಕಾಗತ್ತಾ? ಇಂಜೆಕ್ಷನ್ ಕೊಡೋಕ್ಕಾಗತ್ತಾ? ಇಲ್ಲ. ಅವ್ರಿಗೂ ಕೂಡ ಬೇಜಾರಾಗೋಯ್ತು. ಕೊನೆಗೆ ಒಂದ್ಸತಿ ಕರೆದಾಗ ಇದೇ ಒಂದು ಪೆಂಡಲಮ್ ತಗೊಂಡು, ಅದಕ್ಕೆ ಪಾಕೆಟ್ ಪೆಂಡಲಮ್ ಕೂಡ ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಎಲ್ಲೂ ಹೋದ್ರೂ ಕೂಡ ಅದನ್ನು ಜೋಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಪಾಕೆಟ್ ಪೆಂಡಲಮ್ ನಮ್ಮ ಸ್ನೇಹಿತ ಇದ್ದಂಗೆ ಅದು. ಅಲ್ಲಿಗೆ ತಗೊಂಡು ಹೋದೆ. ಆ ನ್ಯಾಯಾಂಗ ಅವ್ರ ಮನೆ ಹೋಗೋದಕ್ಕಿಂತ ಮುಂಚೆ ಕಾಂಪೌಂಡಿಂದ ಹೊರಗಡೆನೆ ಆ ಪೆಂಡಲಮ್ಮಲ್ಲಿ ಅವರ ಮನೆಯಲ್ಲಿ ಆ ನೆಗೆಟಿವಿಟಿ ಎನರ್ಜಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡೆ. ಅದೊಂದು ವಿದ್ಯೆ. ಚೆಕ್ ಮಾಡಿಕೊಂಡಾಗ ಆ ಹೊರಗಡೆ ಏನೂ ಇಲ್ಲ, ಮನೆಯ ಒಳಗಡೆ ಕಾಂಪೌಂಡ್ ಒಳಗಡೆ ಕಾಲಿಟ್ಟ ತಕ್ಷಣನೇ ನೆಗೆಟಿವಿಟಿ ಕಾಣಿಸ್ತಾ ಇತ್ತು. ಸರಿ, ಮನೆ ಒಳಗೆ ಹೋದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ, ತುಂಬ ಡೆಕೋರೇಟ್ ಆಗಿದೆ, ಒಂದು ಚೂರು ಯಾವ ಲೋಪ ದೋಷಗಳು ಕೂಡ ಕಾಣಲಿಲ್ಲ. ಇದು ಒಂದು ರೀತಿಯ ಚಾಲೆಂಜಿಂಗ್. ಆವಾಗ ನಮಗಿದ್ದಂತಹ ಅತೀವ ನಂಬಿಕೆ ಜೊತೆಗೆ ಆ ವಿದ್ಯೆ ಗೊತ್ತಿದ್ದರಿಂದ ಏನು ಮಾಡಿದ್ವಿ, ಆ ಮನೆಯ ಬ್ರಹ್ಮಸ್ಥಾನದಲ್ಲಿ ನಿಂತುಕೊಂಡು ಪೆಂಡಲಮ್ನ ಚೆಕ್ ಮಾಡಿದಾಗ ಕ್ಲೀನಾಗಿ ಯಾವ ಒಂದು ಡೈರೆಕ್ಷನ್ನಲ್ಲಿ ಆ ಮನೆಯಲ್ಲಿ ನೆಗೆಟಿವಿಟಿ ಇದೆ ಅಂತ ಅದು ತೋರಿಸ್ತು. ಆ ಕಡೆಗೆ ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಭೂಮಿಯ ಮೇಲ್ಭಾಗದಲ್ಲಿ ಯಾವ ನೆಗೆಟಿವಿಟಿನೂ ಕೂಡ ಇಲ್ಲ, ಭೂಮಿಯ ಕೆಳಭಾಗದಲ್ಲಿ ನೆಗೆಟಿವಿಟಿ ಇದೆ ಅಂತ ಗೊತ್ತಾಯಿತು. ಹಾಗೆ ಪ್ರಶ್ನೆಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಹೋದಾಗ ಸುಮಾರು ಒಂದು 30 ಅಡಿಯ ಕೆಳಭಾಗದಲ್ಲಿ ಭೂಮಿಯಲ್ಲಿ ಒಂದು ಹೆಣ್ಣಿನ ದೇಹವನ್ನು ಇದು ಮುಚ್ಚಾಕಿರ್ತಾರೆ ಹಳ್ಳಿಯ ತುಂಬ ಹಳೆ ಕಾಲದಲ್ಲಿ. ಅದರ ಮೇಲ್ಭಾಗದಲ್ಲಿ ಮನೆ ಕಟ್ಟಿರ್ತಾರೆ, ಆ ಪಾಯದ ಕೆಳಭಾಗದಲ್ಲಿ ಒಂದು ಅಸ್ಥಿಪಂಜರಗಳು ಇರುತ್ತೆ. ಅದರ ಒಂದು ನೆಗೆಟಿವ್ ಎನರ್ಜಿ ಬಂದ್ಬಿಟ್ಟು ಆ ಮನೆಯಲ್ಲಿ ಪ್ರವಹಿಸಿ ಮನೆಯಲ್ಲಿದ್ದವರಿಗೆ ಮಾನಸಿಕ ತೊಂದರೆಗಳನ್ನು ಕೊಡ್ತಾ ಇರುತ್ತೆ. ಇದಕ್ಕೆ ಯಾವ ಮೆಡಿಸಿನ್ ಆಗಲಿ, ಯಾವ ಫೀಲ್ಡ್, ಆಯುರ್ವೇದಿಕ್, ಹೋಮಿಯೋಪತಿ ಯಾವುದೂ ವರ್ಕ್ ಆಗೋದಿಲ್ಲ ಇದಕ್ಕೆ. ಇದು ಪ್ಯೂರ್ಲಿ ಸೈಂಟಿಫಿಕ್. ಪೆಂಡುಲಮ್ಮಲ್ಲೇ ಚೆಕ್ ಮಾಡಿ, ಪೆಂಡುಲಮ್ಮಲ್ಲೇ ಪತ್ತೆ ಮಾಡಿ, ಪೆಂಡುಲಮ್ಮಲ್ಲೇ ಕ್ಲಿಯರ್ ಕೂಡ ಮಾಡಿ ಅವ್ರ ಕೈಲಿ ಶಬಾಷ್ಗಿರಿಯನ್ನು ನಾನು ಪಡ್ಕೊಂಡು ಬಂದೆ. ಇದು ನ್ಯಾಯಾಂಗ ಬಡಾವಣೆಯಲ್ಲಿ ನಡೆದಂತಹ ಒಂದು ಘಟನೆ. ಇದು ನನ್ನ ಪೆಂಡುಲಮ್ ಒಂದು ಮಾಯಾದೀಪ ಪುಸ್ತಕದಲ್ಲೂ ಕೂಡ ಅದನ್ನು ರೆಕಾರ್ಡ್ ಮಾಡಿದ್ದೀನಿ.